ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಇವತ್ತು ಆನ್ಲೈನ್ ಒಳಗಡೆ ಯಾವ ರೀತಿಯಾಗಿ ಇವತ್ತು ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಇವತ್ತು ಇನ್ಕಮ್ ಕಾಸ್ಟ್ ಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಮತ್ತೆ ಇನ್ನಿತರ ಸ್ಟೇಟಸ್ ಗಳನ್ನ ಯಾವ ರೀತಿಯಾಗಿ ನಾವು ಪರಿಶೀಲನೆಯನ್ನ ಮಾಡಬೇಕು ಸರ್ ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾಡ ಕಚೇರಿಯಲ್ಲಿ ಸಿಗುವಂತ ದಾಖಲೆಗಳನ್ನ ಯಾವ ರೀತಿಯಾಗಿ ನಾವು ಪಡೆಯಬೇಕು, ಮತ್ತೆ ಅವುಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಅವುಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವುದನ್ನ ಸಂಪೂರ್ಣವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ನಾಡ ಕಚೇರಿಯ ಸೇವೆಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ, ಇವತ್ತು ಇನ್ಕಮ್ ಕಾಸ್ಟ್ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಅಂತ ಹೇಳ್ತೀವಿ ನಾವು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಮತ್ತೆ ಇನ್ನಿತರ ನಮಗೆ ಬೇಕಾಗಿರುವಂತಹ ದಾಖಲೆಗಳಿಗೆ ಯಾವ ರೀತಿಯಾಗಿ ನಾವು ನಿಮ್ಮ ಒಂದು ಮೊಬೈಲ್ ಫೋನ್ ಆಗಿರ್ಬೋದು ಅಥವಾ ಮನೆಯಲ್ಲಿರುವಂತಹ ಕಂಪ್ಯೂಟರ್ ಒಳಗಡೆ ನೀವೇನ್ ಮಾಡಬಹುದು, ಉಚಿತವಾಗಿ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಮೊದಲಿಗೆ ನಾವು ನೋಡೋದಾದ್ರೆ ಇವತ್ತು ನಾಡ ಕಚೇರಿ ಒಂದು ವೆಬ್ಸೈಟ್ ಗೆ ಯಾವ ರೀತಿಯಾಗಿ ಹೋಗ್ಬೇಕು ಸರ್ ಅನ್ನೋದನ್ನ ನಾವು ಮೊದಲಿಗೆ ನೋಡಿದಾಗ, ನಿಮ್ಮ ಕಂಪ್ಯೂಟರ್ ಒಳಗಡೆ ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ಮೇಲೆ ಇಲ್ಲಿ ಸರ್ಚ್ URL ಅಂತ ಇರುತ್ತೆ. ಇಲ್ಲಿ ನೀವು ಏನ್ ಸರ್ಚ್ ಮಾಡಬೇಕು, ಯಾವ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿದೆ, ಯಾವ ಒಂದು ದಾಖಲೆಯನ್ನ ನಿಮ್ಮ ಹತ್ರ ಬೇಕಾಗಿದೆ ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡ್ಬಿಡಿ. ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೊದಲಿಗೆ ನೀವು ಏನೀಗ ಸಪೋಸ್ ನೀವು ಆದಾಯ ಪ್ರಮಾಣಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಅಂತ ತಿಳ್ಕೊರಿ. ಅವಾಗ ನಾಡ ಕಚೇರಿ ವೆಬ್ಸೈಟ್ ಗೆ ಯಾವ ರೀತಿಯಾಗಿ ಹೋಗ್ಬೇಕು, ಇಲ್ಲಿ ಜಸ್ಟ್ ಫಾರ್ the ನಾಡ ಕಚೇರಿ ಅಂತ ಬರೆದ್ರೆ ಸಾಕು, ಇಲ್ಲಿ ಬರುತ್ತೆ. ಇದರ ಲಿಂಕ್ ಕೂಡ ನಾನು ಎಲ್ಲಾ ವೆಬ್ಸೈಟ್ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ ಓಪನ್ ಮಾಡ್ಕೋಬಹುದು. ಓಕೆನಾ? ಇಲ್ಲಿಂದ ಪಬ್ಲಿಕ್ ಒಂದು ಲಾಗಿನ್ ಪಬ್ಲಿಕ್ ಅಂತ ಇರುತ್ತೆ, ಇದರ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿಂದ ಕೆಳಗಡೆ ಕೂಡ ಕಾಣಿಸ್ತಾ ಇದೆ AJSK home page ಅಂತ ಇರುತ್ತೆ, ಇದರ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ನಿಮ್ಗೆ ಯಾವ ಒಂದು ಸೈಟ್ ಓಪನ್ ಮಾಡಬೇಕಾಗಿದೆ, ಇದು ಸೈಟ್ ಓಪನ್ ಆಗ್ತಾ ಇಲ್ಲ, ವಾಪಸ್ ಹೋಗ್ಬಿಡಿ. ಓಕೆ, ಮೇಲ್ಗಡೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಇದರಲ್ಲಿ ನಾವು ಏನ್ ನೋಡ್ಬೇಕಾಗಿದೆ, ಇಲ್ಲಿ ನೀವು ಅರ್ಜಿ ಸ್ಥಿತಿ, ಈಗ ಸಪೋಸ್ ನೀವು ಈಗ ಕಾಸ್ಟ್ ಇನ್ಕಮ್ ಗೆ ಅರ್ಜಿಯನ್ನ ಹಾಕಿರ್ತೀರಿ, ಹೌದಾ? ಈಗ ಯಾವುದೇ ಒಂದು ದಾಖಲೆ, ಒಂದೇ ಕಾಸ್ಟ್ ಇನ್ಕಮ್ ಅಲ್ಲ, RD number ಬರುವಂತ ಇವತ್ತು ತಹಶೀಲ್ದಾರ್ ಆಫೀಸ್ ಅಲ್ಲಿ ಪಡೆಯುವಂತ ಎಲ್ಲಾ ದಾಖಲೆಗಳಿಗೆ RD number ಇದ್ದಿರತ್ತೆ. ಆ ಒಂದು ದಾಖಲೆ ಅಪ್ರೂವಲ್ ಆಗಿದೆಯಾ ಅಥವಾ ಅದರ ಒಂದು ಸ್ಥಿತಿಗತಿಗಳನ್ನ ನಾವು ತಿಳ್ಕೋಬಹುದು. ಮೊಬೈಲ್ ಫೋನ್ ಒಳಗೂ ಕೂಡ ಇದೇ ರೀತಿಯಾಗಿ ಓಪನ್ ಆಗ್ಬಹುದು. ಅವಾಗ ಆ ಒಂದು ಕೊಟ್ಟಿರುವಂತ ಒಂದು ಸ್ವೀಕೃತ ಸಂಖ್ಯೆ ಇರುತ್ತೆ, RD number ಇರುತ್ತೆ, ಅದನ್ನ ಸಂಪೂರ್ಣವಾಗಿ ಹಾಕೋಬೇಕು. ಇಲ್ಲಿ ಕಾಣಿಸಿರುವಂತಹ ಒಂದು ಕ್ಯಾಪ್ಚರ್ ಕೋಡ್ ನೀವು ಇಲ್ಲಿ ಹಾಕಿದ ನಂತರ ಇಲ್ಲಿ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಯಾವ ದಾಖಲೆ ಸರ್ಚ್ ಮಾಡ್ತಾ ಇದ್ದೀರಿ, ಯಾವ ದಾಖಲೆ ನೀವು ಅರ್ಜಿಯನ್ನು ಹಾಕಿರ್ತೀರೋ ಆ ಒಂದು ದಾಖಲೆ ರೆಡಿ ಆಗಿದೆಯಾ ಇಲ್ಲ ಅನ್ನೋದು ಕೂಡ ನೀವು ಇಲ್ಲಿ ಸಂಪೂರ್ಣವಾಗಿ ಪಡೆಯಬಹುದು. ಸರ್, ಇದು ಸ್ಟೇಟಸ್ ಚೆಕ್ ಮಾಡೋದಾಯ್ತು. ಈಗ ಸಪೋಸ್ ನನಗೆ ಅರ್ಜಿ ಹಾಕ್ಬೇಕಾಗಿದೆಯಲ್ಲ ಸರ್, ಅಂದ್ರೆ ಇಲ್ಲಿ ಅಳಿಸು ಅಂದ್ರೆ ನೀವು ಮತ್ತೊಮ್ಮೆ ಬೇರೆ ಬೇರೆ ದಾಖಲೆಗಳನ್ನ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ಅಂದ್ರೆ ಸ್ಟೇಟಸ್ ಅಂದ್ರೆ ಅಪ್ರೂವಲ್ ಆಗಿದೆಯಾ ಇಲ್ಲ ಅನ್ನೋದನ್ನ ನಾವು ನೋಡಬಹುದು. ಓಕೆನಾ ಸರ್? ಅಪ್ರೂವಲ್ ಆಗಿತ್ತು ಅಂದ್ರೆ ಇದನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು. ಮತ್ತೆ ನಾನು ಇದನ್ನ ಬ್ಯಾಕ್ ಹೋಗ್ತೇನೆ, ಸ್ಟೇಟಸ್ ಚೆಕ್ ಮಾಡುವಂತ ನೋಡಿದ್ವಿ. ನೆಕ್ಸ್ಟ್ ಕೆಳಗಡೆ ಇಲ್ಲಿಂದ ಈ ಒಂದು ಹೋಮ್ ಪೇಜ್ ನಮಗೆ ಓಪನ್ ಆಗಬೇಕು. ಕೆಲವೊಂದು ಟೈಮ್ ಸರ್ವರ್ ಬಿಸಿ ಇರೋದ್ರಿಂದ ಕೆಲವೊಂದು ಟೈಮ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಇದರಲ್ಲಿ ಓಪನ್ ಆದಾಗ ನೋಡಬಹುದು, ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ನಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇದರಲ್ಲಿ ನಮಗೆ ಆನ್ಲೈನ್ ಅಪ್ಲಿಕೇಶನ್ ಆಗ್ಬೇಕಾಗಿತ್ತು. ಇಲ್ಲೆಲ್ಲ ತರದ ನೋಡಬಹುದು, ಎಷ್ಟು ಅಪ್ಲಿಕೇಶನ್ ಏನೇನ್ ಆಗ್ತಾ ಇದೆ, ಎಲ್ಲ ತರದ ಒಂದು ಲೇಟೆಸ್ಟ್ ಒಂದು ನ್ಯೂಸ್ಗಳು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಓಕೆನಾ? ಮೊದಲಿಗೆ ನಾವೇನ್ ಮಾಡ್ಬೇಕಾಗಿದೆ, ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಬರುತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಯಾವುದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ, ಇಲ್ಲಿ ಅಪ್ಲಿಕೇಶನ್ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಬಹುದು, ನಾಡ ಕಚೇರಿ ಒಂದು ಸರ್ಟಿಫಿಕೇಟ್ ಗಳನ್ನ ವೆರಿಫಿಕೇಶನ್ ಮಾಡಬಹುದು ಇಲ್ಲಿಂದ. ಜೊತೆಗೆ ಇಲ್ಲಿಂದ list of online service with charges ಅಂತ ಇರುತ್ತೆ. ಅಂದ್ರೆ ನೀವು ಯಾವ ಒಂದು ದಾಖಲೆಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಿ, ಅದಕ್ಕೆ ನೀವು ಸರ್ಕಾರಕ್ಕೆ ಎಷ್ಟು ಹಣವನ್ನ ಪಾವತಿಸಬೇಕಾಗುತ್ತೆ ಅನ್ನೋದು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿ ಲಿಸ್ಟ್ ಆಫ್ ಸರ್ವಿಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಯಾವುದಕ್ಕೆ ಎಷ್ಟು ಹಣ ನಾವು ಸರ್ಕಾರಕ್ಕೆ ಕೊಡಬೇಕಾಗುತ್ತೆ ಅನ್ನುವಂತ ಒಂದು ಲಿಸ್ಟ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅದನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೋಬಹುದು. ಓಕೆ, ನೋಡಬಹುದು ಇಲ್ಲಿ ಸಂಪೂರ್ಣವಾಗಿ ಎಲ್ಲನೂ ಕೂಡ ಸಂಪೂರ್ಣವಾಗಿ ಓಪನ್ ಆಗಿದೆ. ನಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಕನ್ನಡ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಕನ್ನಡ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ, ಸ್ವಲ್ಪ ಜೂಮ್ ಕೂಡ ಮಾಡ್ತೀನಿ, ನಿಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಎಲ್ಲಾ ತರದ ಒಂದು ಪ್ರಮಾಣ ಪತ್ರಗಳಿಗೆ ನೀವು ಸೇವಾ ಶುಲ್ಕವನ್ನ ಸರ್ಕಾರಕ್ಕೆ ಎಷ್ಟು ಕೊಡಬೇಕು ಮತ್ತೆ ಎಷ್ಟು ದಿನಗಳಲ್ಲಿ ಅದನ್ನು ಅಪ್ರೂವಲ್ ಆಗುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಇಲ್ಲಿಂದ ನೋಡಬಹುದು. ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ 25 ರೂಪಾಯಿ ಚಾರ್ಜ್ ಇರುತ್ತೆ. 21 ದಿನಗಳಾಗಿ ನಿಮಗೆ ಅದು ಸಂಪೂರ್ಣವಾಗಿ ಸಿಗುತ್ತೆ. ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಜೊತೆಗೆ ವಸತಿ ದೃಢೀಕರಣ ಪತ್ರ ಆಗಿರ್ಬೋದು. ನೋಡಿ, 5 ಪೇಜ್ ವರೆಗೆ 45 ಒಂದು ಪೇಜ್ಗಳವರೆಗೆ ಇದ್ದಿರುತ್ತೆ. 45 ಸೇವೆಗಳನ್ನ ನೀವೇನ್ ಮಾಡಬಹುದು, ಇಲ್ಲಿ ಸಂಪೂರ್ಣವಾಗಿ ಪಡೆಯಬಹುದು. ಅಂತ್ಯ ಸಂಸ್ಕಾರ ಯೋಜನೆ ಅಡಿಯಲ್ಲಿ ಅದಕ್ಕೆ ಯಾವುದೇ ರೀತಿಯಿಂದ ಸೇವಾ ಶುಲ್ಕ ಇರುವುದಿಲ್ಲ, ಫ್ರೀ ಆಗಿದ್ದಿರತ್ತೆ. ಮನಸ್ವಿನಿ ಯೋಜನೆ ಅಂತ ಇದೆ, ಅದನ್ನು ಕೂಡ ಫ್ರೀ ಆಗಿರುತ್ತೆ. ಓಕೆ, ಮತ್ತೆ ಇದ್ರ ಕೆಳಗಡೆ ಬಹಳಷ್ಟು ಒಂದು ಯೋಜನೆಗಳಿರುತ್ತೆ. ಎರಡನೇ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇನ್ನು ಎರಡನೇ ಪೇಜ್ ಅಲ್ಲಿ ಇರುವಂತದ್ದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಅನುಕಂಪ ಆಧಾರದ ನೇಮಕಾತಿ ದೃಢೀಕರಣ ಪತ್ರ ಆಗಿರ್ಬೋದು, ಭೂ ಹಿಡುವಳಿ ಪ್ರಮಾಣ ಪತ್ರ ಆಗಿರ್ಬೋದು, ಜೀವಂತ ದೃಢೀಕರಣ ಪತ್ರ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಮರು ವಿವಾಹಿತ ದೃಢೀಕರಣ ಪತ್ರ ಆಗಿರ್ಬೋದು. ಮತ್ತೆ ಇದರಲ್ಲಿ ಎಲ್ಲವನ್ನು ಕೂಡ ಇದ್ದಿರತ್ತೆ ನೋಡಿ. ಹೈದರಾಬಾದ್ ಕರ್ನಾಟಕ ಪ್ರದೇಶ ವಸತಿ ಅರ್ಹತಾ ದೃಢೀಕರಣ ಪತ್ರ ಆಗಿರ್ಬೋದು. ನೆಕ್ಸ್ಟ್ ಮೂರನೇ ಪೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ್ದಿದು ಗಣಿ ರಹಿತ ದೃಢೀಕರಣ ಪ್ರಮಾಣ, ಜನಸಂಖ್ಯಾ ವಾಸಸ್ಥಳ ದೃಢೀಕರಣ, ಮತ್ತೆ ಬಹಳಷ್ಟು ಇದ್ದಿರ್ತಾವ. ಮತ್ತೆ ಇದು ನಿರುದ್ಯೋಗಿ ದೃಢೀಕರಣ, ಮತ್ತೆ ವಿಧವಾ ದೃಢೀಕರಣ ಪತ್ರ ಆಗಿರ್ಬೋದು. ಇವೆಲ್ಲವನ್ನು ಕೂಡ ಎಷ್ಟು ಅಮೌಂಟ್ ಇರುತ್ತೆ ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಇಲ್ಲಿಂದ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಅಂದ್ರೆ ಸರ್ಕಾರಕ್ಕೆ ನೀವು ಆನ್ಲೈನ್ ಮುಖಾಂತರ ಪಾವತಿಯನ್ನ ಮಾಡಬಹುದು. ಓಕೆ, ಇದು ನಾವು ಎದ್ರಲ್ಲಿ ನೋಡ್ತಾ ಇದೀವಿ ಅಂದ್ರೆ ಅಟಲ್ಜಿ ಒಂದು ಜನಸೇವಿ ಕೇಂದ್ರದಲ್ಲಿ ಒಂದು ಪಬ್ಲಿಕ್ ಒಂದು ಲಾಗಿನ್ ಐಡಿಯಲ್ಲಿ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಹೌದಾ? ಇಲ್ಲಿ ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ, ಸರಿಯಾಗಿ ಓದ್ಕೋಬೇಕು. ಸರ್ ಇದು ಗೊತ್ತಾಯ್ತು, ಈಗ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾಗಿದೆಯಲ್ಲ ಸರ್, ಹೆಂಗ್ ಮಾಡ್ಬೇಕು? ನೋಡ್ರಿ, ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಸರ್ ಆನ್ಲೈನ್ ಅರ್ಜಿ ಸೆಂಟರ್ ನಾನು ನಡೆಸಬೇಕು ಅಥವಾ ಆನ್ಲೈನ್ ಅರ್ಜಿಗಳನ್ನ ಸಲ್ಲಿಸಬೇಕು ಅಂದ್ರೆ ನನಗೆ CSC ಐಡಿನೇ ಬೇಕಾ ಅಥವಾ ನನಗೆ ಗ್ರಾಮವನ್ನೇ ಬೇಕಾ ಅಂತೇಳಿ ನಾವು ಅನ್ಕೊಂಡಿರ್ತೀವಿ. ಯಾವುದೇ ರೀತಿಯಿಂದ ಹಾಗೆ ಇರುವುದಿಲ್ಲ. ಪಬ್ಲಿಕ್ ಸರ್ವಿಸ್ ಒಂದು ಲಾಗಿನ್ ಐಡಿ ಕೂಡ ಇದ್ದಿರತ್ತೆ.
ಅದರ ಮುಖಾಂತರ ಕೂಡ ನಾವು ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಸುಮ್ನೆ ಆ ಲಾಗಿನ್ ಐಡಿ ಬೇಕು, ಈ ಲಾಗಿನ್ ಐಡಿ ಬೇಕು ಅಂತ ಬೆನ್ನ ಹತ್ತಿ ಹೋಗ್ಬೇಡ್ರಿ, ಓಕೆನಾ? ಮೊದಲಿಗೆ ಏನ್ ಮಾಡ್ಬೇಕು, ಯಾಕಂದ್ರೆ ಮನುಷ್ಯನ ಹತ್ರ ನಾಲೆಜ್ ಇತ್ತು ಅಂದ್ರೆ ಯಾವ ಮೂಲೆಗಾದ್ರೂ ಹೋಗಿ ಅವನು ಕೆಲಸ ಮಾಡ್ಕೋತಾನ ಅಷ್ಟೇ. ಮತ್ತೆ ಇದನ್ನ ಯಾಕೆ ಹೇಳ್ಕೊಡ್ತಾ ಇದ್ದಾನೆ ಅಂದ್ರೆ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಇವತ್ತು ನಾಡ ಕಚೇರಿ ಸೇವೆಗಳಲ್ಲಿ ಸಿಗುವಂತ ದಾಖಲೆಗಳನ್ನ ನಾವು ಪಡಿಬೇಕು, ಅವುಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಲಾಗಿನ್ ಐಡಿ ಬೇಕಾಗತ್ತಾ ಅಂತೇಳಿ ಬಹಳಷ್ಟು ಮಂದಿ ಕೇಳ್ತಿದ್ರು. ಯಾವುದೇ ರೀತಿಯಿಂದ ಒಂದು ಲಾಗಿನ್ ಅವಶ್ಯಕತೆ ಇರುವುದಿಲ್ಲ. ನೀವು ಡೈರೆಕ್ಟ್ ಆಗಿ ಒಂದು ಪಬ್ಲಿಕ್ ಸರ್ವಿಸ್ ಲಾಗಿನ್ ಐಡಿ ಇರುತ್ತೆ, ಅದರ ಮುಖಾಂತರ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಹಾಕ್ಬೋದು. ನೋಡಿ, ನಾನು ಇಲ್ಲಿ ಯಾವುದೇ ಒಂದು ಲಾಗಿನ್ ಮಾಡಿಲ್ಲ, ಏನು ಮಾಡಿಲ್ಲ, ಸುಮ್ ಬಂದಿನೇ ತೋರ್ಸ್ಕೊಡತ್ತೀನಿ ನಿಮ್ಗೆ. ಇಲ್ಲಿ ಆನ್ಲೈನ್ ಅರ್ಜಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ. ಅರ್ಜಿ ಸ್ಥಿತಿ ಅಂದ್ರೆ ಸ್ಟೇಟಸ್ ಚೆಕ್ ಮಾಡ್ಬೋದು. ಯಾರೋ ಒಬ್ರು ಒಂದು ಕಾಸ್ಟ್ ಇನ್ಕಮ್ಗೆ ಅರ್ಜಿಯನ್ನ ಸಲ್ಲಿಸ್ತಿರ್ತಾರೆ, ಅವರು ಆಗಿದಿಲ್ಲ ಅಂತ ಚೆಕ್ ಮಾಡಿಸ್ಲಿಕ್ಕೆ ಬಂದಿರ್ತಾರೆ. ಆಗಿತ್ತು ಅಂದ್ರೆ ಅದನ್ನ ಡೌನ್ಲೋಡ್ ಮಾಡಿ ಕೂಡ ನೀವು ಸಂಪೂರ್ಣವಾಗಿ ಕೊಡಬಹುದು. ಸಪೋಸ್ ಆನ್ಲೈನ್ ಅರ್ಜಿ ಹಾಕ್ಬೇಕಾಗಿದೆ ಸರ್ ಅಂದ್ರೆ ಆನ್ಲೈನ್ ಅರ್ಜಿ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಬೇಕು. ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ನಮಗೆ ಓಪನ್ ಆಗುತ್ತೆ. ಯಾಕಂದ್ರೆ ಈಗ ಆನ್ಲೈನ್ ಅರ್ಜಿ ಸಲ್ಲಿಸ್ತಾ ಇದೀವಿ ಅಂದ್ರೆ ಇನ್ನೊಂದು ಪೇಜ್ ಓಪನ್ ಆದಾಗ ಅದ್ರ ಒಳಗೆ ನಾವು ಏನ್ ಮಾಡ್ಬೇಕು ಅನ್ನೋದು ಸ್ವಲ್ಪ ಸ್ಲೋ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಇದ್ರ ಮೇಲೆ ಕೆಲಸ ಮಾಡ್ತಿರ್ತಾರಲ್ಲ, ವೇಟ್ ಮಾಡೋಣ. ಓಕೆ, ನೋಡ್ಬೋದು ಸರ್ವರ್ ಸ್ವಲ್ಪ ಸ್ಲೋ ಆಗಿದೆ, ಪೇಜ್ ಓಪನ್ ಆಗ್ತಾ ಇಲ್ಲ. ಆದ್ರೂ ಕೂಡ ನಾನು ಬಿಡೋದಿಲ್ಲ, ಇದಕ್ಕೆ ಹೆಂಗೆ ಮಾಡಿ ಓಪನ್ ಮಾಡಿ ಹೆಂಗ್ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ತೋರಿಸೇ ತೋರಿಸ್ತೀನಿ. ಓಕೆನಾ? ಇನ್ನೊಂದ್ಸಾರಿ ಪ್ರಯತ್ನ ಮಾಡೋಣ. ಓಕೆ, ಬರ್ತಾನೆ ಇಲ್ಲ. ಒಂದ್ ಕೆಲಸ ಮಾಡಿ, ಇನ್ನೊಂದು ಟ್ಯಾಬ್ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಮತ್ತೆ ನಾಡ ಕಚೇರಿ ಅಂತ ಟೈಪ್ ಮಾಡ್ಕೊಳ್ಳಿ. ಓಕೆನಾ? ನಾಡ ಕಚೇರಿ ಅಂತ ಟೈಪ್ ಮಾಡ್ಕೊಂಡು ಇಲ್ಲಿಂದ ಒಂದು ಲಾಗಿನ್ ಪಬ್ಲಿಕ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ ನೋಡೋಣ. ಇಲ್ಲಿ ಏನು ಓಪನ್ ಆಗುತ್ತೆ, ಇಲ್ಲಿಂದ ಮೊಬೈಲ್ ಸಂಖ್ಯೆ ಹಾಕಿ ಅಂತ ಬರ್ತಾ ಇದೆ. ನೀವೇನ್ ಮಾಡ್ಬೇಕು, ಮೊಬೈಲ್ ನಂಬರ್ ಅನ್ನ ಹಾಕಿ OTP ಅನ್ನ ಪಡೆಯೋಣ. ಓಕೆನಾ? ಏನ್ ಬರುತ್ತೆ ನೋಡೋಣ. ಓಕೆ, ನೋಡ್ಬೋದು ಇನ್ನೊಂದು ಪೇಜ್ ಓಪನ್ ಆಗಿದೆ, ಲಾಗಿನ್ ಪಬ್ಲಿಕ್ ಅಂತ ಬರ್ತಾ ಇದೆ. ನಾಡ ಕಚೇರಿಗೆ ಸ್ವಾಗತ. ಹೆಂಗ ಹೋಗ್ಬೇಕ್ರಿ ಸರ್ ಒಳಗಂದ್ರೆ ನಿಮ್ಮ ಮೊಬೈಲ್ ನಂಬರ್ ಹಾಕ್ರಿ, ಅದಕ್ಕೊಂದು OTP ಬರ್ತದ. OTP ಬಂದ ನಂತರ ನೀವು ಏನ್ ಮಾಡ್ಬೋದು, ನಾಡ ಕಚೇರಿ ಒಂದು ವೆಬ್ಸೈಟ್ ಒಳಗ ಪ್ರವೇಶವನ್ನ ಪಡೆಯಬಹುದು. ಓಕೆ, ನಾನು ಸಂಪೂರ್ಣವಾಗಿ ಇಲ್ಲಿಂದ ಮೊಬೈಲ್ ನಂಬರ್ ಹಾಕಿ ಒಂದು OTP ಪಡೆದು ಲಾಗಿನ್ ಆಗ್ತಾ ಇದ್ದೇನೆ. ಓಕೆ, ಮೊಬೈಲ್ ನಂಬರ್ ಹಾಕಿದ ನಂತರ OTP ಬಂದಿರತ್ತೆ. ನೀವು ಕೊಟ್ಟಿರುವಂತಹ ಒಂದು ಫೋನ್ ನಂಬರ್ಗೆ OTP ಬಂದಿರತ್ತೆ. ಆ ಒಂದು OTP ಅನ್ನ ನೀವೇನ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ಹಾಕಿ ಏನ್ ಮಾಡ್ಬೇಕಾಗತ್ತೆ, ಲಾಗಿನ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಇಲ್ಲ ಸರ್ OTP ನೇ ಬಂದಿಲ್ಲ ಅಂದ್ರೆ ಮತ್ತೆ OTP ಕಳಿಸುವಂತ ಕ್ಲಿಕ್ ಅನ್ನ ಮಾಡ್ಕೋಬೇಕು. ನಾನು ಲಾಗಿನ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ತಾ ಇದ್ದೇನೆ. ಓಕೆ, ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಇಲ್ಲಿಂದ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಒಂದು ಸೂಚನೆಗಳು ಅಂತ ಕೇಳ್ತಾ ಇದ್ದಾರೆ. ಇವುಗಳನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಒಂದ್ಸಾರಿ ಓದ್ಕೋಬೇಕಾಗತ್ತೆ. ಓದ್ಕೊಂಡ ನಂತರ ಇವುಗಳನ್ನ ನೆನ್ಪಿಡಿ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ನೀವು ಸರಿಯಾಗಿ ಏನ್ ಮಾಡ್ಕೋಬೇಕು, ನೆನಪಿಟ್ಕೊಂಡು ಈಗ ಏನ್ ಮಾಡ್ಬೇಕಾಗುತ್ತೆ. ಓಕೆ, ಅವಾಗ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ವಿನಂತಿ ಅಂತ ಇಲ್ಲಿ ಸ್ವಲ್ಪ ಜೂಮ್ ಕೂಡ ಮಾಡ್ಕೋತೀನಿ ನಿಮ್ಗೆ. ಇಲ್ಲಿ ಹೊಸ ವಿನಂತಿ ಅಂತ ಬರುತ್ತೆ. ಅವಾಗ ನೀವು ಸಪೋಸ್ ಇದು ಗೊತ್ತಾಗ್ತಿಲ್ಲ ಅಂದ್ರೆ ಇಂಗ್ಲಿಷ್ ಒಳಗೆ ಮಾಡ್ಕೊಂಡ್ರು ಕೂಡ ನಿಮ್ಗೆ ಅಲ್ಲಿ ಸ್ವಲ್ಪ ಇಂಗ್ಲಿಷ್ ಒಳಗೆ ಗೊತ್ತಾಗುತ್ತೆ. ನೀವು ರಿಕ್ವೆಸ್ಟ್ ಮೇಲೆ ಹೋದಾಗ ನೀವೇನ್ ಮಾಡ್ಬೋದು, ಇಂಗ್ಲಿಷ್ ಅಲ್ಲಿ ಕೂಡ ಬಂದಿರುತ್ತೆ. ಇಲ್ಲ ಸರ್ ಕನ್ನಡನೇ ಇರ್ಲಿ ಅಂದ್ರೆ ಕನ್ನಡನೇ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಓಪನ್ ಮಾಡ್ಬೋದು. ಇಲ್ಲ ಸರ್ ನನ್ಗೆ ಈಗ ಒಂದು ಜಾತಿ ಪ್ರಮಾಣ ಪತ್ರ ಅಥವಾ ವಾಸಸ್ಥಳ ಒಂದು ಪತ್ರಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಅಂದ್ರೆ ನೀವು ಜಾತಿ ಪ್ರಮಾಣ ಪತ್ರವನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ಇದರ ಮೇಲೆ ಬಂದು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲೇನ್ ಕೇಳುತ್ತೆ, ಪ್ರಮಾಣ ಪತ್ರ ನಿಗದಿತ ಪಡೆಯಲು ಗರಿಷ್ಠ 21 ದಿನ ಬೇಕಾಗತ್ತೆ. ಸೇವಾ ಶುಲ್ಕ 40 ರೂಪಾಯಿ ಬೇಕಾಗತ್ತೆ. ಮತ್ತೆ ವಿವರಣಾ ಶುಲ್ಕಗಳು ಯಾವುದೇ ರೀತಿಯಿಂದ ಇರುವುದಿಲ್ಲ ಅಂತ.
ಕೂಡ ನಾವು ನೋಡ್ತಾ ಇದೀವಿ. ಇದಕ್ಕೆ ಅವಶ್ಯಕ ದಾಖಲೆಗಳೆಲ್ಲ ಏನೆಲ್ಲ ಬೇಕಾಗುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಇವೆಲ್ಲ ದಾಖಲೆಗಳನ್ನು ಕೂಡ ನಾವು ಇಟ್ಕೋಬೇಕಾಗತ್ತೆ. ನೋಡ್ರಿ, ಎಷ್ಟು ಈಸಿ ಆಗಿದೆ ಅಂದ್ರೆ ನಾವು ಕನ್ಫ್ಯೂಸ್ ಇರ್ತೀವಿ, ಯಾವ ದಾಖಲೆ ಬೇಕಾಗ್ತದ್ರಿ ಸರ್ ಅಂತೇಳಿ. ಇವೆಲ್ಲ ದಾಖಲೆಗಳನ್ನು ಕೂಡ ನೀವು ಸಂಪೂರ್ಣವಾಗಿ ಇಟ್ಕೋಬೇಕಾಗತ್ತೆ. ಆದ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ದಾಖಲೆಗಳ ಕಡ್ಡಾಯ ಇವೆಲ್ಲ ಓದ್ಕೋಬೇಕು. ಅದಾದ್ಮೇಲೆ ಮುಂದುವರಿಸುವ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ನೀವು ಪಡಿತರ ಚೀಟಿ ಹೊಂದಿದ್ದೀರಿ ಅಂತ ಕೇಳತ್ತೆ. ಸಪೋಸ್ ನಿಮ್ಮ ಹತ್ರ ಒಂದು ಪಡಿತರ ಅಂದ್ರೆ ರೇಷನ್ ಕಾರ್ಡ್ ಇತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಹೌದು ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಇಲ್ಲ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಇಲ್ಲ ಅಂತ ಕ್ಲಿಕ್ ಮಾಡ್ಕೊಂಡು ಆಧಾರ್ ದೃಢೀಕರಣ ಸೇವೆಗಾಗಿ ಮುಂದುವರಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡಿ ಆಧಾರ್ ವಿವರಗಳನ್ನು ಸಿದ್ಧ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಹಳಷ್ಟು ಕನ್ನಡದಲ್ಲಿ ಕೇಳತ್ತೆ. ಸಪೋಸ್ ಇಲ್ಲ ಸರ್ ರೇಷನ್ ಕಾರ್ಡ್ ಇದೆ ಅಂದ್ರೆ ರೇಷನ್ ಕಾರ್ಡ್ ಅನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ಅಂದ್ರೆ ಹೌದು ಅಂತ ಹೇಳಿ ರೇಷನ್ ಕಾರ್ಡ್ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ನೆಕ್ಸ್ಟ್ ರೇಷನ್ ಕಾರ್ಡ್ ಹಾಕ್ತಿದ್ದಾನೆ ನಿಮ್ಮ ಒಂದು ಅರ್ಜಿ ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿರುವ ಸದಸ್ಯರ ಹೆಸರಲ್ಲಿ ಆಟೋಮೆಟಿಕ್ ಆಗಿ ಬಂದಿರತ್ತೆ. ಇಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ ಯಾರಿಗೆ ಬೇಕಾಗಿದೆ ದಾಖಲೆಯನ್ನ ಅವರ ಹೆಸರನ್ನ ಸೆಲೆಕ್ಷನ್ ಮಾಡಿಕೊಂಡು ಮುಂದೆ ಬರುವಂತಹ ವಿಧಾನಗಳು ಬಹಳಷ್ಟು ಈಸಿ ಆಗಿರುತ್ತೆ. ನೀವು ಬಹಳಷ್ಟು ಸರಳವಾಗಿ ಹಾಕ್ಬೋದು. ಯಾಕಂದ್ರೆ ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಮಾಹಿತಿ ಕೊಡ್ತಾ ಇದೆ, ಯಾವ ರೀತಿಯಾಗಿ ಹೋಗ್ಬೇಕು, ಯಾವ ವೆಬ್ಸೈಟ್ಗೆ ಹೋಗ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದೆ. ಇಲ್ಲ ಸರ್ ನಮ್ಮ ಮುಂದಿನ ವಿಧಾನಗಳನ್ನು ಕೂಡ ಹೇಳಿಕೊಡ್ರಿ ಅಂದ್ರೆ ಅದನ್ನು ಕೂಡ ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೇನೆ. ದಯವಿಟ್ಟು ಕಮೆಂಟ್ಸ್ ಮಾಡಬೇಕು. ಇದು ನಾಡ ಕಚೇರಿಗೆ ಸಂಬಂಧಪಟ್ಟಿರುವಂತಹ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ಎಲ್ಲ ದಾಖಲೆಗಳು ಮತ್ತೆ ಕೃಷಿಗೆ ಸಂಬಂಧಪಟ್ಟಿರುವ ಹಾಗೆ ಎಲ್ಲವನ್ನು ಕೂಡ ನೀವು ಎಲ್ಲ ದಾಖಲೆಗಳನ್ನ ಇಲ್ಲಿ ಸಂಪೂರ್ಣವಾಗಿ ಪಡೆಯಬಹುದು. ಆನ್ಲೈನ್ ಅರ್ಜಿಯನ್ನ ಹಾಕುವ ಮುಖಾಂತರ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಹೌದಾ? ಇದು ನಾಡ ಕಚೇರಿ ಸಂಬಂಧಿಸಿರುವ ಒಂದು ದಾಖಲೆಗಳು ಗೊತ್ತಾಯ್ತು. ಈಗ ಸಪೋಸ್ ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡ್ಬೇಕು ಸರ್, ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಬೇಕು ಅಂದ್ರೆ ಅವ್ರದೇ ಆದಂತ ಈಗ ಆಧಾರ್ ಕಾರ್ಡ್ ಬೇಕಾಗಿತ್ತು ಅಂದ್ರೆ UID ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ. ಅದರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಓಪನ್ ಆದ ನಂತರ ಇಲ್ಲಿಂದ get Aadhaar, update Aadhaar, download Aadhaar ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಅವ್ರಿಗೆ ಒಂದು ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಹೇಳಿರುವಂತಹ ಒಂದು 16 ನಂಬರಿನ ಒಂದು ಡಿಜಿಟ್ ಅನ್ನ ನೀವು ಅಲ್ಲಿ ಟೈಪ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಯಾಕಂದ್ರೆ ಅವ್ರ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಅದರ ಮುಖಾಂತರ ಕೂಡ ನೀವು ಬಹಳಷ್ಟು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಲೇಟ್ ಆಗ್ತಾ ಇದೆ ಅಂದ್ರೆ ಮೈ ಆಧಾರ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ, ಇದು ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಲಾಗಿನ್ ಆಗ್ಬೇಕಾಗತ್ತೆ. ಇಲ್ಲಿ ಲಾಗಿನ್ ಪಡಿಬೇಕು ಅಂದ್ರೆ ನಾವು ಆಧಾರ್ ಕಾರ್ಡ್ ಅಂದ್ರೆ ನನ್ನ ಒಂದು ಆಧಾರ್ ಕಾರ್ಡ್ ಒಳಗ ಪ್ರವೇಶ ಮಾಡ್ತಾ ಇದ್ದೇನೆ ಅಂದ್ರೆ ನೀವು ಇಲ್ಲಿ ಲಾಗಿನ್ ಮಾಡಬೇಕು. ಇಲ್ಲ ಸರ್ ಮೊದಲಿಗೆ ಡೌನ್ಲೋಡ್ ಮಾಡ್ತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ಆಧಾರ್ ಡೌನ್ಲೋಡ್ ಮೇಲೆನೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಆಧಾರ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ್ಲೂ ಕೂಡ ಬರ್ತಾ ಇಲ್ಲ ಅಂದ್ರೆ UID ಮೇಲೆನೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇದರ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಕನ್ನಡ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಕನ್ನಡದಲ್ಲಿ ಸಂಪೂರ್ಣವಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ನೀವೇನ್ ಮಾಡಬಹುದು, ಆಧಾರ್ ಕಾರ್ಡ್ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ಅಲ್ಲಿ ಕೇಳುವಂತ ಮಾಹಿತಿ ಏನು ಕೇಳುವುದಿಲ್ಲ. ಅಲ್ಲಿ ಆಧಾರ್ ಕಾರ್ಡ್ ನೀವು ಮಾಡಿಸ್ಕೊಂಡಿರ್ತೀರಿ, ನಿಮ್ಮ ಹತ್ರ ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ. ಆ ಒಂದು ರೆಸಿಪ್ಟ್ ಅಲ್ಲಿ ಇರುವಂತ ನಂಬರ್ ಅನ್ನ ಹಾಕಿದ್ರೆ ಸಾಕು, ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ನಂತರ ಅದನ್ನು ಓಪನ್ ಮಾಡ್ಬೇಕು ಸರ್, ಪಾಸ್ವರ್ಡ್ ಕೇಳ್ತಾ ಇರತ್ತಂದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಹೆಸರಿರತ್ತೆ, ಆ ಒಂದು ಹೆಸರಿನಲ್ಲಿ ಮೊದಲನೇ ಎರಡು ಅಕ್ಷರ, ಈಗ ಸಪೋಸ್ ನಿಮ್ಮ ಹೆಸರು ಅನಿತಾ ಇತ್ತು ಅಂದ್ರೆ ನಿ ಅಂದ್ರೆ ಎರಡು ಅಕ್ಷರ ಕ್ಯಾಪಿಟಲ್ ಹೆಸರು ಆಗ್ಬೇಕು. ಆಮೇಲೆ ನಿಮ್ಮ ಜನ್ಮ ದಿನಾಂಕಿನ ಲಾಸ್ಟ್ ವರ್ಷ 1998, 1912, 2002 ಅಂತ ಇರುತ್ತಲ್ಲ, ಅದನ್ನ ಹಾಕಿ ಓಪನ್ ಮಾಡಬೇಕು. ಓಕೆ, ನನ್ನ ಆಧಾರ್ ಅಂತ ಬಂತು. ಇದರಲ್ಲಿ ಡೌನ್ಲೋಡ್ ಆಧಾರ್ ಅಂತ ಕ್ಲಿಕ್ ಮಾಡಿ, ಆಧಾರ್ ಡೌನ್ಲೋಡ್ ಮಾಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಏನ್ ಕೇಳುತ್ತಪ್ಪ ಅಂದ್ರೆ ಆಧಾರ್ ಸಂಖ್ಯೆ ನಮೂದಿಸಿ ಅಂತ ಬರುತ್ತೆ. ನಿಮ್ಗೆ ಒಂದು ನೋಂದಣಿ ಐಡಿ ಕೊಟ್ಟಿರ್ತಾರೆ ಅಂದ್ರೆ ಅದನ್ನ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ವರ್ಚುವಲ್ ಐಡಿ ಇದೆ ಸರ್ ಅಂದ್ರೆ ವರ್ಚುವಲ್ ಐಡಿ ಮೇಲೆ ಕ್ಲಿಕ್ ಅನ್ನ ಮಾಡಿ. ಇಲ್ಲಿ ನೀವೇನ್ ಮಾಡ್ಬೋದು, ಆ ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನು ಹಾಕಿದ ನಂತರ ನೀವೇನ್ ಮಾಡ್ಬೋದು, ಡೌನ್ಲೋಡ್ OTP ಬರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಹಾಕಿದ ನಂತರ ನೀವು ಸಂಪೂರ್ಣವಾಗಿ ಏನ್ ಮಾಡ್ಕೋಬಹುದು ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೋಬಹುದು ಇಲ್ಲಿಂದ. ಓಕೆನಾ, ಇದು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡುವಂತದ್ದು ಗೊತ್ತಾಯ್ತು. ಮತ್ತೆ ಇನ್ನೊಂದೇನಪ್ಪ, ವೋಟರ್ ಕಾರ್ಡ್ ಕೂಡ ಬಹಳಷ್ಟು ಈಸಿಯಾಗಿ ಡೌನ್ಲೋಡ್ ಮಾಡಬಹುದು. ಅದನ್ನು ಕೂಡ ಬಹಳಷ್ಟು ಈಸಿಯಾಗಿರುತ್ತೆ. ಬಟ್ ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಲಿಂಕ್ ಇತ್ತು ಅಂದ್ರೆ ಮಾತ್ರ ಅದನ್ನ ಡೌನ್ಲೋಡ್ ಮಾಡ್ಲಿಕ್ಕೆ ನಮಗೆ ಅವಕಾಶ ಇದ್ದಿರುತ್ತೆ. ಜೊತೆಗೆ ಈಗ ರೇಷನ್ ಕಾರ್ಡ್ ಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಆಹಾರ ಅಂತ ಅಷ್ಟೇ ಟೈಪ್ ಮಾಡ್ಕೋಬೇಕು. ಓಕೆನಾ, ಆಹಾರ ಅಂತ ಕರ್ನಾಟಕ ಅಂತ ಟೈಪ್ ಮಾಡ್ಕೊಂಡ್ರೆ ಇಲ್ಲಿ ಒಂದು the Department of Food Civil Supply Consumer ಅಂತ ಬಂದಿರತ್ತೆ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇದರ ಒಳಗೆ ನೀವು ಹೋಗಿ ಏನ್ ಮಾಡಬಹುದು ಅಂದ್ರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾಹಿತಿಗಳನ್ನು ಕೂಡ ನೀವು ಈಸಿಯಾಗಿ ನೋಡಬಹುದು. ನೋಡ್ರಿ, ಅಂದ್ರೆ ಪ್ರತಿದಿನ ನಮ್ಗೆ ಆನ್ಲೈನ್ ಸೇವೆಗಳನ್ನ ನಾವು ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಹತ್ತಿರ ಬರುವಂತ ಕಸ್ಟಮರ್ಸ್ ಇದೇ ರೀತಿಯಾಗಿ ಇದ್ದಿರ್ತಾರೆ ಅಂತ ಹೇಳಿಕ್ ಬರುವುದಿಲ್ಲ. ಯಾರು ಯಾರು ಯಾವ ದಾಖಲೆ ತಗೊಂಡ್ ಬರ್ತಾರ ಅಂತ ಗೊತ್ತಿರಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ತಿಳಿದಿರ್ಬೇಕು. ಈಗ ಸಪೋಸ್ ಗೃಹಲಕ್ಷ್ಮಿ ರೊಕ್ಕ ಚೆಕ್ ಮಾಡ್ರಿ ಅಂತ ಬರ್ತಾರ, ಆ ರೇಷನ್ ಕಾರ್ಡಿನ ಬಂದಾವಿಲ್ಲ ಅನ್ನೋದು ಕೂಡ ನೀವು DBT ಸ್ಥಿತಿ ಒಂದು ಸ್ಥಿತಿ ಒಳಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿಂದ ಯಾವ ಜಿಲ್ಲೆಯವರಾಗಿರ್ತಾರ, 3 ಡಿವಿಷನ್ ಇರ್ತಾವ. ಇವು ಡಿವಿಷನ್ಗಳ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಇಲ್ಲಿಂದ ಹೊಸ ಪಡಿತರ ಚೀಟಿಗೆ ಒಂದು ಸಲ್ಲಿಸಲಾದ ಒಂದು ಅರ್ಜಿಯನ್ನ ತಿಳ್ಕೋಬಹುದು. ಈಗ ಸಪೋಸ್ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ವಿ ಸರ್, ಅಪ್ರೂವಲ್ ಆಗಿದೆ ಇಲ್ಲ ಚೆಕ್ ಮಾಡಬಹುದು. ಪಡಿತರ ಚೀಟಿ ವಿವರ ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅವರೆಲ್ಲ ಮಾಹಿತಿಯನ್ನ ತಿಳ್ಕೋಬಹುದು. ಜೊತೆಗೆ ಪಡಿತರ ಚೀಟಿ ಬದಲಾವಣೆ ಕೋರಿಕೆ ಏನಾದ್ರು ಅರ್ಜಿಯನ್ನ ಸಲ್ಲಿಸಿದೆ ಆದಲ್ಲಿ ಅದರ ಒಂದು ಮಾಹಿತಿಯನ್ನ ಪಡೆಯಬಹುದು. ಜೊತೆಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಬೇಕಾಗಿತ್ತು ಅಂದ್ರೆ ಇಲ್ಲಿಂದನೂ ಕೂಡ ಮಾಡಬಹುದು. ಜೊತೆಗೆ ಪಡಿತರ ಚೀಟಿ ನಿರಾಕರಣೆ ನೋಂದಣಿ ಬೇಕಾಗಿಲ್ಲ ಅಂದ್ರೆ ನೀವು ಅದನ್ನ ಸಂಪೂರ್ಣವಾಗಿ ತಗೋಬಹುದು. ಜೊತೆಗೆ ಇಲ್ಲಿಂದ ನೇರ ನಗದು ವರ್ಗಾವಣೆ ಅಂದ್ರೆ ಈಗ ರೇಷನ್ ಕಾರ್ಡ್ಗೆ ನಮಗೆ ಅಕ್ಕಿ ಬದಲಾಗಿ ರೊಕ್ಕ ಕೊಡ್ತಾ ಇದ್ದಾರಲ್ಲ, ಅದನ್ನು ಕೂಡ ನೀವು ಇಲ್ಲಿಂದ ಸಂಪೂರ್ಣವಾಗಿ ನೋಡಬಹುದು. ಗೊತ್ತಾಗ್ತಿದ್ಯಾ? ಅವಾಗ ನಾವೇನ್ ಮಾಡ್ಬೋದು, ಪಡಿತರ ಚೀಟಿ, ಹೊಸ ಪಡಿತರ ಚೀಟಿ ಇಲ್ಲಿಂದ ಡೌನ್ಲೋಡ್ ಅಂತ ಬರ್ತಾ ಇಲ್ಲಲ್ಲ ಸರ್, ನಾನು ಏನ್ ಮಾಡ್ಬೇಕಂತಂದಾಗ ನೀವು ಮೊದಲಿಗೆ ಸ್ಥಿತಿಯನ್ನ ನೋಡ್ಬೇಕಂದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಯಾವ ತಿಂಗಳ ಹಣ ಚೆಕ್ ಮಾಡಬೇಕಾಗಿದೆ, ತಿಂಗಳು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಕಾಣಿಸಿರುವ ಕ್ಯಾಪ್ಚರ್ ಕೋಡ್ ಇಲ್ಲಿ ಹಾಕ್ಬಿಟ್ಟು ಗೋ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಆ ರೇಷನ್ ಕಾರ್ಡ್ಗೆ ಹಣ ಜಮಾ ಆಗಿರುವಂತಹ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಡೌನ್ಲೋಡ್ ಮಾಡಬೇಕಾಗಿದೆ ಅಲ್ಲ ಸರ್, ಈ ಪಡಿತರ ಚೀಟಿ ಮೇಲೆ ಕ್ಲಿಕ್ ಮಾಡಿ, ಆ ಪಡಿತರ ಚೀಟಿ ತೋರಿಸುವಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೋಡ್ಬೋದು RC number ಹಾಕಿದ ನಂತರ ನಾವು ಅದರ ಒಂದು ಸ್ಥಿತಿಯನ್ನ ಚೆಕ್ ಮಾಡಬಹುದು. ಇಲ್ಲ ಸರ್ ಡೌನ್ಲೋಡ್ ಮಾಡಬೇಕಾಗಿದೆಯಲ್ಲ, ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಆ ಒಂದು ಈ ಸ್ಥಿತಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ಹಾಲಿ ಮತ್ತು ಹೊಸ ಪಡಿತರ ಸ್ಥಿತಿ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿಂದ ಡಿವಿಷನ್ ಗಳ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಹೊಸ ಪಡಿತರ ಚೀಟಿಗೆ ಅಥವಾ ಬದಲಾವಣೆಗೆ ಏನಾದ್ರೂ ಕೋರಿದೀವಾ, ಇಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇರುತ್ತೆ. ಮತ್ತೆ ಕೆಳಗಡೆ ಏನಾದ್ರೂ ಬರ್ತಾ ಇದೆ ಅಂತ ನೋಡಬಹುದು. ಹಾಲಿ ಪಡಿತರ ಚೀಟಿ ಬದಲಾವಣೆಗೆ ಅನುಸರಿಸಬೇಕಾದ ವಿಧಾನಗಳು ಕೂಡ ಇದ್ದಿರತ್ತೆ. ನೆಕ್ಸ್ಟ್ ಇಲ್ಲಿಂದ ಕೂಡ ನೋಡಬಹುದು. ಸಪೋಸ್ ನಾನು ನೇರ ನಗದು ವರ್ಗಾವಣೆ ಅಥವಾ ಇಲ್ಲಿಂದ ಪಡಿತರ ಚೀಟಿ ಬದಲಾವಣೆ, ಪಡಿತರ ಚೀಟಿ ವಿವರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಓಕೆ, ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಏನಾದ್ರೂ ಬರುತ್ತಾ ಅನ್ನೋದು ಕೂಡ ನಾವು ನೋಡಬಹುದು. ಇಲ್ಲಿಂದಾನೇ ಕೂಡ ಸಂಪೂರ್ಣವಾಗಿ ತಿಳ್ಕೋಬಹುದು. ಇಲ್ಲಿಂದ ಡೌನ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ನಾವು ವೆರಿಫಿಕೇಶನ್ ಮಾಡ್ಕೋಬಹುದು. OTP ಬರುತ್ತೆ. ವಿತೌಟ್ OTP ಕೂಡ ನಾವು ಹಾಕೊಂಡು ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ಇಲ್ಲಿಂದ ಡೀಟೇಲ್ಸ್ ಬರುತ್ತೆ. ಅದರ ಕೆಳಗಡೆನೆ ಡೌನ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ ಇಲ್ಲಿ ಮೂಲಿ ಒಳಗ. ಅಲ್ಲಿಂದಾನು ಕೂಡ ನೀವು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ಏನ್ ಹೇಳ್ಕೊಟ್ಟಪ್ಪ ಅಂದ್ರೆ ಆನ್ಲೈನ್ ಅರ್ಜಿಗಳನ್ನ ಯಾವ ರೀತಿಯಾಗಿ ಸಲ್ಲಿಸಬಹುದು, ಪಬ್ಲಿಕ್ ಲಾಗಿನ್ ಐಡಿಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆನ್ಲೈನ್ ಅರ್ಜಿಗಳನ್ನ ಸಲ್ಲಿಸಬಹುದು, ಇವತ್ತು ಸರ್ಕಾರದ ಒಂದು ನೇಮಕಾತಿಗಳ ವೆಬ್ಸೈಟ್ಗೆ ಯಾವ ರೀತಿಯಾಗಿ ಹೋಗಬೇಕು, ಅವುಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ ಜೊತೆಗೆ ಬರ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋದಲ್ಲಿ ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ನಾನೊಂದು ಆನ್ಲೈನ್ ಸೆಂಟರ್ ನಡೆಸಬೇಕು ಸರ್, ನಾನು ಕಂಪ್ಯೂಟರ್ ಕಲ್ತಿದ್ದೇನೆ, ನೌಕರಿ ಮಾಡಕ್ ಹೋದ್ರೆ 8,000 12,000 ರೂಪಾಯಿ ಕೊಡ್ತೀನಿ ಅಂತಾರೆ ಸರ್, ಹಂಗಾಗಿ ಸ್ವಂತ ಉದ್ಯೋಗ ಮಾಡ್ಬೇಕಂತ ಮಾಡಿದ್ದೀನಿ ಸರ್ ಅಂತ ಬಹಳಷ್ಟು ಮಂದಿ ಕೇಳ್ತಾ ಇದ್ರು. ನನಗೆ ಆ ಲಾಗಿನ್ ಐಡಿ ಬೇಕ್ರಿ, ನನಗೆ ಈ ಲಾಗಿನ್ ಐಡಿ ಇದ್ರೆ ನಾನು ಕೆಲಸ ಮಾಡ್ತೀನಿ ಅಂತ ನಿಮ್ ತಲೆಯಿಂದ ತೆಗೆದ್ ಬಿಡ್ರಿ. ಪಬ್ಲಿಕ್ ಲಾಗಿನ್ ಐಡಿ ಇದ್ದಿರತ್ತೆ, ಯಾರು ಬೇಕಾದವರು ಕೂಡ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ದಯವಿಟ್ಟು ಮೊದಲು ಸ್ಟಾರ್ಟ್ ಮಾಡಿ, ಮೊದಲು ಪ್ರಾರಂಭ ಮಾಡ್ಬೇಕಾಗ್ತದೆ. ಕೆಲವೊಬ್ಬರಿಗೆ ಸರ್ ಪ್ರಾರಂಭ ಮಾಡಕ 50,000 ರೂಪಾಯಿ ಬೇಕೇನ್ರಿ, 1 ಲಕ್ಷ ರೂಪಾಯಿ ಬೇಕೇನ್ರಿ ಸರ್, ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ಬೇಕಾಗಿತ್ತು ಅಂದ್ರೆ ಲಕ್ಷ 10 ಲಕ್ಷ ಬೇಕಾಗಿಲ್ಲ, ಜಸ್ಟ್ 10 ರೂಪಾಯಿ ಇದ್ರೆ ಸಾಕು, ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದು. ಗೊತ್ತಾಗಿದೆಯಾ? ಯಾಕಂದ್ರೆ ನಮ್ಮ ಯೋಚನೆ ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಯೋಚನೆ ಮಾಡೋದು ವೀಕ್ ಆಗಿತ್ತು ಅಂದ್ರೆ ಏನು ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಿಂದ ಮಾಡುವಂತ ಯೋಚನೆಗಳು ಸ್ಟ್ರಾಂಗ್ ಆಗಿರ್ಲಿ, ಯಾವತ್ತು ಕೆಲಸ ಸಕ್ಸಸ್ಫುಲ್ ಆಗುತ್ತೆ. ದಯವಿಟ್ಟು ಮತ್ತೆ ಏನಾದ್ರೂ ಕೇಳಬೇಕಾಗಿತ್ತು ಅಂದ್ರೆ ಕಮೆಂಟ್ಸ್ ಮಾಡಿ, ಅದರ ಬಗ್ಗೆ ಕೂಡ ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರ ನಿಮ್ಮ ಸ್ನೇಹಿತರಿಗೆ ಕಳಿಸೋ ಮುಖಾಂತರ ಅವರಿಗೂ ಕೂಡ ಒಂದು ಭಯ ಇರುತ್ತೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು. ಸುಮ್ಮನೆ ನಾಡ ಕಚೇರಿಗೆ ಹೋದೆ ತಾಲೂಕಿಗೆ ಹೋಗಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇರ್ತೀವಿ. ಮೊಬೈಲ್ ಫೋನ್ ಒಳಗೆ ಅಥವಾ ಮನೆಯಲ್ಲಿರುವಂತಹ ಕಂಪ್ಯೂಟರ್ ಒಳಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸರ್ ಅರ್ಜಿ ಸಲ್ಲಿಸುವಂತಹ ವಿಧಾನಗಳನ್ನ ಹೇಳಿಕೊಡಿ ಅಂತ ಕಮೆಂಟ್ಸ್ ಮಾಡಿದ್ರೆ ಮುಂದಿನ ಒಂದು ದಿನಗಳಲ್ಲಿ ಆ ಒಂದು ವಿಧಾನಗಳು ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.